ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳು. ಹತ್ತು ದಿನಗಳ ನವರಾತ್ರಿ ಕಳೆದು ಇವತ್ತು ವಿಜಯದಶಮಿಯ ಆಚರಣೆ ಅಲ್ವಾ? ನಾನು ನಿಮಗೆ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನಾಳೆ ವಿಜಯದಶಮಿಗೆ ನಾನು ಲಲಿತಾ ಸಹಸ್ರನಾಮ ಹೇಳ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ನಾನು ಎರಡು ದಿನ, ಒಂದು ದಿನ ಪೂರ್ತಿ ಲಲಿತಾ ಸಹಸ್ರನಾಮ ಕಂಠಪಾಠ ವಿಡಿಯೋ ಮಾಡಿ, ಒಂದು ದಿನ ಕೂತು ಪೂರ್ತಿ ಎಡಿಟಿಂಗ್ ಮಾಡಿ ಅದನ್ನು ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದರೆ ಕಾಪಿ ಸ್ಟ್ರೈಕ್ ಬರುತ್ತೆ ಅದಕ್ಕೆ ಅಂತ ಅದು ತಗೊಳ್ತಾನೇ ಇಲ್ಲ. ಎಷ್ಟು ಬೇಜಾರಾಯ್ತಂದರೆ ನನಗೆ, ಅಷ್ಟು ಕಷ್ಟಪಟ್ಟಿದ್ದೀನಿ. ಎರಡು ದಿನ ಪೂರ್ತಿ ಅದಕ್ಕಾಗಿ ವ್ಯಯಿಸಿದ್ದೀನಿ. ನನಗೆ ಒಂದು ಇಪ್ಪತ್ತು ವರ್ಷಗಳಿಂದ, ಇನ್ನೂ ಜಾಸ್ತಿ ವರ್ಷಗಳಿಂದ ನಾನು ಲಲಿತ ಸಹಸ್ರನಾಮನ ದಿನಾ ಪಠನೆ ಮಾಡ್ತೀನಿ. ಒಂದೇ ಒಂದು ದಿನ ನಾನು ತಪ್ಪಿಸಿದ್ದಿಲ್ಲ. ನನಗೆ ಅಷ್ಟು ಕಂಠಪಾಠ ಆಗಿ ಹೋಗಿದೆ ಅದು. ಹಾಗಾಗಿ ನಾನು ನನ್ನ ಕಂಠಪಾಠವನ್ನು ದೇವಿಗೆ ಒಪ್ಪಿಸಿ ನಿಮಗೂ ತೋರಿಸಿದಾಗಾಯಿತು ಅಂತ ನಾನು ವಿಡಿಯೋ ಮಾಡಿದೆ. ತುಂಬ ಕಷ್ಟಪಟ್ಟು ಮಾಡಿದೆ ಫ್ರೆಂಡ್ಸ್. ಆದರೆ ಎಲ್ಲ ಮಾಡಿ, ಎಡಿಟಿಂಗ್ ಮಾಡಿ, ಎಲ್ಲ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡಿದರೆ ಏನೋ ಹೇ ಏನೇನೋ ಮೇಲ್ ಬಂತಪ್ಪ, ಅದರಿಂದ ಅದು ಹಾಕುವಾಗಿಲ್ಲ, ಅದು ಯಾರ್ಯಾರೋ ಅದಕ್ಕೆಲ್ಲ ಇದು ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಏನೇನೋ ಬಂತು. ನನಗೆ ಅವೆಲ್ಲ ಹೆದರಿಕೆಯಪ್ಪ. ಅದಕ್ಕೆ ನಾನು ಏನು ಮಾಡಿಬಿಟ್ಟೆ, ಬೇಡವೇ ಬೇಡ, ನನ್ನ ಶ್ರಮ ಪೂರ್ತಿ ವ್ಯರ್ಥ ಆದರೂ ಪರವಾಗಿಲ್ಲ, ದೇವಿಗಂತೂ ನಾನು ದಿನಾ ಒಪ್ಪಿಸ್ತೀನಿ, ನಿಮಗೆ ಇನ್ನು ಮುಂದೆ ಯಾವಾಗಾದರೂ ತೋರಿಸಿದ್ರಾಯಿತು ಅಂತ ಇವತ್ತು ಪುನಃ ಅದು ಹಾಕಕ್ಕೆ ಬರಲಿಲ್ಲ ಅಂತ ಇನ್ನೊಂದು ಹಾಡನ್ನೇ ವಿಡಿಯೋ ಮಾಡಿ ನಿಮ್ಗೆ ಕೊಡೋಣ. ಇಷ್ಟು ಹತ್ತು ದಿನ ಕೊಟ್ಟಿದ್ದೀನಲ್ವಾ, ಹನ್ನೊಂದನೇ ದಿನ ಬಿಡೋಕ್ಕಾಗತ್ತಾ? ಇಲ್ಲ, ವಿಜಯದಶಮಿ ದಿವಸ ಕೊಡಲೇಬೇಕು ಅಂತ ಇನ್ನೊಂದು ಹಾಡು ರೆಕಾರ್ಡ್ ಮಾಡ್ತಾ ಇದ್ದೇನೆ. ಅದೇ ನೆಗಡಿ ಬೇರೆ ಇದೆ, ಹಾಡೋಕ್ಕೆ ಕಷ್ಟನೇ, ಅದರಲ್ಲೇ ನಿಮಗೆ ಒಂದು ಹಾಡು ಕೊಡೋಣ ಅಂತ ರೆಕಾರ್ಡ್ ಮಾಡ್ತಾ ಇದ್ದೇನೆ. ಈಗ ಒಂದು ಒಳ್ಳೆಯ ಹಾಡನ್ನು ಕೊಡ್ತಾ ಇದ್ದೇನೆ. ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನೀವೆಲ್ಲರೂ ನೋಡಿ ಕಲೀರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಹಾಡನ್ನು ಕೇಳೋಣ. ಪಾಹಿ ಮಾಂ ವರದೆ ಜಗದಂಬೆ, ಪಾಹಿ ಮಾಂ ವರದೆ ಜಗದಂಬೆ, ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ, ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ, ಚಾಮುಂಡೇಶ್ವರಿ ಪಾಹಿ ಮಾಂ ವರದೆ ಜಗದಂಬೆ.
ಉಮಾ ಮಹೇಶ್ವರಿ ಪರಶಿವೆ ಶಂಕರಿ ಕಾಮಾಕ್ಷಿಯೇ ಮೂಕಾಂಬಿಕೆ ಈಶ್ವರಿ. ಉಮಾ ಮಹೇಶ್ವರಿ ಪರಶಿವೆ ಶಂಕರಿ ಕಾಮಾಕ್ಷಿಯೇ ಮೂಕಾಂಬಿಕೆ ಈಶ್ವರಿ. ಶ್ಯಾಮಲೆ ಸುಮನೋ ಹರಿ ಕಾಮೇಶ್ವರಿ ಶ್ಯಾಮಲೆ ಸುಮನೋ ಹರಿ ಕಾಮೇಶ್ವರಿ ಸಾಮಜ ಗಮನೆ ಜಯ ಜಗದೀಶ್ವರಿ. ಶ್ಯಾಮಲೆ ಸುಮನೋ ಹರಿ ಕಾಮೇಶ್ವರಿ ಸಾಮಜ ಗಮನೆ ಜಯ ಜಗದೀಶ್ವರಿ. ಪಾಹಿ ಮಾಂ ಪಾಹಿ ಮಾಂ ವರದೆ ಜಗದಂಬೆ ಚಾಮುಂಡೇಶ್ವರಿ. ಪಾಹಿ ಮಾಂ ವರದೆ ಜಗದಂಬೆ ಚಾಮುಂಡೇಶ್ವರಿ. ಪಾಹಿ ಮಾಂ ವರದೆ ಜಗದಂಬೆ. ಆನಂದರೂಪಿಣಿ ಮಂಜುಳ ಭಾಷಿಣಿ ಮಂಗಳಕಾರಿಣಿ ದೇವಿ ಕಲ್ಯಾಣಿ. ಆನಂದರೂಪಿಣಿ ಮಂಜುಳ ಭಾಷಿಣಿ ಮಂಗಳಕಾರಿಣಿ ದೇವಿ ಕಲ್ಯಾಣಿ. ಪಾಪ ನಿವಾರಿಣಿ ದುಷ್ಟ ಸಂಹಾರಿಣಿ ಪಾಪ ನಿವಾರಿಣಿ ದುಷ್ಟ ಸಂಹಾರಿಣಿ ತ್ರಿಶೂಲಪಾಣಿ ಗೌರಿ ಶರ್ವಾಣಿ. ಪಾಪ ನಿವಾರಿಣಿ ದುಷ್ಟ ಸಂಹಾರಿಣಿ ತ್ರಿಶೂಲಪಾಣಿ ಗೌರಿ ಶರ್ವಾಣಿ. ಪಾಹಿ ಮಾಂ ಪಾಹಿ ಮಾಂ ವರದೆ ಜಗದಂಬೆ ಚಾಮುಂಡೇಶ್ವರಿ. ಪಾಹಿ ಮಾಂ ವರದೆ ಜಗದಂಬೆ ಚಾಮುಂಡೇಶ್ವರಿ. ಪಾಹಿ ಮಾಂ ವರದೆ ಜಗದಂಬೆ ವರದೆ ಜಗದಂಬೆ ವರದೆ ಜಗದಂಬೆ. ಕೇಳಿದ್ರಲ್ವ ಫ್ರೆಂಡ್ಸ್, ಒಂದು ಚಂದದ ಚಾಮುಂಡೇಶ್ವರಿ ಮೇಲಿನ ಹಾಡು. ಇವತ್ತು ನಿಮಗೆ ವಿಜಯದಶಮಿಯ ಕೊನೆಯ ಹಾಡಿದು, ಈ ವರ್ಷದ ನವರಾತ್ರಿಯ ಕೊನೆಯ ಹಾಡು ನಂದು. ಹತ್ತು ದಿನಕ್ಕೂ ಹತ್ತು ಹಾಡುಗಳನ್ನು ಕೊಟ್ಟೆ ನಾನು ನಿಮಗೆ. ಹಾಗೂ ಇವತ್ತು ವಿಜಯದಶಮಿಗೆ ಮೊದಲೇ ಹೇಳಿದಾಗೆ ಲಲಿತ ಸಹಸ್ರನಾಮ ರೆಕಾರ್ಡ್ ಮಾಡಿ ಇಟ್ಟಿದ್ದೆ, ಆದರೆ ಹಾಕೋಕ್ಕಾಗಲಿಲ್ಲ, ಅದು ಯೂಟ್ಯೂಬ್ ಯಾಕೋ ಬಿಡಲಿಲ್ಲ ಅದನ್ನು ಹಾಕೋಕ್ಕೆ. ಹಾಗಾಗಿ ಅದನ್ನು ನಾನು ಪೂರ್ತಿ ಒದ್ದಾಡಿದ ಶ್ರಮ ಪೂರ್ತಿ ವ್ಯರ್ಥ ಆಯಿತು. ಆದರೂ ಬೇಜಾರಿಲ್ಲ ನನಗೆ. ಇನ್ನೊಂದು ಹಾಡು ನಿಮಗಾಗಿ ನಾನಿವತ್ತು ಕೊಟ್ಟೆ. ಹೇಗನ್ನಿಸ್ತು ನಿಮಗೆ ಹಾಡು ಕೇಳಿ? ಇಷ್ಟ ಆಯಿತಾ? Shyamala Vlogs ಇಷ್ಟ ಆಗುವವರು ಖಂಡಿತ ನನ್ನ ಹಳೆಯ ವಿಡಿಯೋಗಳನ್ನೆಲ್ಲ ಹಿಂದೆ ಹೋಗಿ ನೋಡಿ. ನವರಾತ್ರಿಗೆ ಮೊದಲೇ ಎರಡು ಹಾಡು ಕೊಟ್ಟಿದ್ದೀನಿ, ಕಳೆದ ವರ್ಷವೂ ಅಷ್ಟೂ ನವರಾತ್ರಿಗಳಿಗೆ ಹಾಡು ಕೊಟ್ಟಿದ್ದೀನಿ. ಹಾಡು ಕಲಿಬೇಕು ಅಂತ ಇರುವವರು ಆ ಹಾಡುಗಳನ್ನೆಲ್ಲ ನೋಡಿ ಕಲ್ತ್ಕೊಳ್ಳಿ. ನಿಮಗೂ ಸಾಹಿತ್ಯ ಪೂರ್ತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗತ್ತೆ. ಹಾಗೆ ಹೇಳಿದ್ದೆ ಅಲ್ವಾ, ಎಲ್ಲ ಕಮೆಂಟ್ ಮಾಡಿದವರಿಗೆ ನಾನು ಎಲ್ಲರ ಹೆಸರು ಬರೆದು ಲಕ್ಕಿ ಡಿಪ್ ಥರ ಮೂರು ಜನರ ಹೆಸರನ್ನು ಆರಿಸ್ತೇನೆ. ನಾಲ್ಕನೇ ತಾರೀಕಿನ ನಂತರ ಆ ವಿಡಿಯೋ ನಂದು ಮೋಸ್ಟ್ಲಿ ಎಂಟನೇ ತಾರೀಕಿಗೆ ಬರುತ್ತೆ. ನಾನು ನಾಲ್ಕನೇ ತಾರೀಕುವರೆಗೆ ಇರಲ್ಲ, ಹಾಗಾಗಿ ಅದರ ನಂತರ ನಾನು ಆ ವಿಡಿಯೋನ ಮಾಡಿ ನಿಮಗೆ ಯೂಟ್ಯೂಬಲ್ಲೇ ನಾನು ಡೈರೆಕ್ಟಾಗಿ ಹಾಕ್ತೀನಲ್ವ, ನೀವೆಲ್ಲರೂ ನೋಡ್ಬೋದು ಯಾರಿಗೆ ಬಂತು ಏನು ಅಂತ. ಇಷ್ಟು ದಿವಸ ನನ್ನ ಎಲ್ಲ ನವರಾತ್ರಿಯ ಹಾಡುಗಳಿಗೆ ಪ್ರೋತ್ಸಾಹ ನೀಡಿದಂತಹ, ಕೇಳಿ ಖುಷಿಪಟ್ಟ ನಿಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನು ಮುಂದೆ ನಂದು ಎಲ್ಲ ಮಾಮೂಲಿ ಅಡುಗೆ, ಮಧ್ಯ ಮಧ್ಯ ಹಾಡುಗಳು, ಬೇರೆ ಬೇರೆ ನನ್ನ ಆ್ಯಕ್ಟಿವಿಟೀಸು ಎಲ್ಲ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆ ಕೊಡ್ತಾ ಇರ್ತೇನೆ. ಹಾಗಾಗಿ ಶ್ಯಾಮಲಾ ವ್ಲಾಗ್ಸನ್ನು ಇಷ್ಟಪಡೋರು ಏನು ಮಾಡಬೇಕು, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ. ಇನ್ನೊಮ್ಮೆ ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳನ್ನು ತಿಳಿಸ್ತಾ, ಆ ದೇವಿ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ, ಆ ತಾಯಿಯಲ್ಲಿ ಬೇಡ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.